ಏ, ಬಿಡ್ರಾ! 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 ಏ, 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 ಕೊಲೆ ಮಾಡ್ತೀರಾ?
ಏಯ್
ಕೊಲೆ ಮಾಡ್ತೀರಾ? ಕೊಲೆ ಮಾಡ್ತೀರಾ? ಕೊಲೆ ಮಾಡ್ತೀರಾ? ಮಾಡಿ, ನೀವು ಕೊಲೆ ಮಾಡಿ, ನಂಗೇನು ಬೇಜಾರಿಲ್ಲ. ಬಿಟ್ರ ನಂಗೇನು ಬೇಜಾರಿಲ್ಲ. ಇಲ್ಲ ಅಂದ್ರೆ ನಾ ನಿಮ್ ಕೊಲೆ ಮಾಡ್ಬಿಡ್ತೀನಿ.
ಏಯ್ ಶಟ್ ಅಪ್. ಏಯ್, ಏನ್ ಮಾತಾಡ್ತಿದ್ದೀನಿ? ಯಾರು ನೀನು?
ನಾನು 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 ಆ ನಾನು ಹು- ಹುಚ್ಚ ಹುಚ್ಚ ನಾನು ಹುಚ್ಚ. ನೀನು ಹುಚ್ಚನಾ? ಇವನು ಹುಚ್ಚನಾ? ಎಲ್ರು ಎಲ್ರು ಹುಚ್ಚರೆ, ಎಲ್ರು ಹುಚ್ಚರೆ.
ಏಯ್ ನೋಡು, ಇದು ಪೊಲೀಸ್ ಸ್ಟೇಷನ್, ನಾನು ಪೊಲೀಸ್ ಇನ್ಸ್ಪೆಕ್ಟರ್. ನಿನ್ನಂತೆ ಹುಚ್ಚನಂತೆ ವರ್ತಿಸುವ ಅದೆಷ್ಟೋ ಗುಂಡಾಗಳನ್ನು ನಾನು ತಂದು ಒದ್ದು ಒಳಗೆ ಹಾಕಿದ್ದೇನೆ, ಗೊತ್ತಾಯ್ತಾ?
ನೀನು ನೀನು ಪೊಲೀಸ್ ಪೊಲೀಸ್ ಏ ಪೊಲೀಸ್ ಪೊಲೀಸ್ ಅವರು ಅವರು ನನ್ನ ಸಂಧ್ಯಾನ ಕೊಲೆ ಮಾಡ್ಬಿಟ್ರು, ಪೊಲೀಸ್ ಕೊಲೆ ಮಾಡ್ಬಿಟ್ರು. ನಾನು ನಿನಗೆ ಎಷ್ಟು ದುಡ್ಡು ಬೇಕಾದ್ರೆ ಕೊಡ್ತೀನಿ, ಎಷ್ಟು ದುಡ್ಡು ಬೇಕಾದ್ರೆ ಕೊಡ್ತೀನಿ, ಎಷ್ಟು ದುಡ್ಡು ಬೇಕಾದ್ರೆ ಕೊಡ್ತೀನಿ, ಎಷ್ಟು ದುಡ್ಡು ಬೇಕು. ನೀನು ಅವ್ರಿಗೆ ಹಿಡಿತೀಯಾ? ನೀನು ಅವ್ರಿಗೆ ಹಿಡಿತೀಯಾ? ಆಗಲ್ಲ, ಆಗಲ್ಲ. ನಂಗೆ ಗೊತ್ತು ನಿಮ್ಮಿಂದ ಏನು ಆಗಲ್ಲ, ನಿಮ್ಮಿಂದ ಏನು ಆಗಲ್ಲ. ಯಾಕಂದ್ರೆ ಯಾಕಂದ್ರೆ ನೀವೆಲ್ಲ ಹುಚ್ಚರು.
ಏ, ಯಾರು ಯಾರು ನಿನ್ನ ಸಂಧ್ಯಾರನ್ನು ಕಂದ ಕೊಲೆ ಮಾಡಿದವಳು?
ಯಾರು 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 ನನ್ನ ಸಂದೇಹ ಕೊಂದವರು? ಯಾರು ಯಾರು? ಆ, ಅವನೇ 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 ನನ್ನ ಸಂದೇಹ ಕೊಂದು ಬಿಟ್ಟ, ಕೊಂದು ಬಿಟ್ಟ, ಕೊಂದು ಬಿಟ್ಟ. ನಂಗೆ ನಂಗೆ ಏನು ನೆನಪಿಲ್ಲ, ಏನು ನೆನಪಿಲ್ಲ. ನಂಗೆ ನೆನಪಿರೋ ಒಂದೇ, ನನ್ ಸಂಧ್ಯಾ ಅವಳು ಕೊಲೆ, ನನ್ ಸಂಧ್ಯಾ ಅವಳು ಕೊಲೆ. ಇಲ್ಲ, ಯಾರನ್ನು ಬಿಡಲ್ಲ, ಎಲ್ಲರೂ ಕೊಂದ್ಬಿಡ್ತೀನಿ, ಎಲ್ಲರೂ ಕೊಂದ್ಬಿಡ್ತೀನಿ.
ಏ ನೋಡು, ಯಾರು ಯಾರು ಆ ಸಂಧ್ಯಾ? ಅವಳ ಮನೆ ಅಡ್ರೆಸ್ ಏನಾದ್ರು ಗೊತ್ತಿದೆ ನಿನಗೆ?
ಸಂಧ್ಯಾ, ಸಂಧ್ಯಾ, ಸಂಧ್ಯಾ ಯಾರು? ಸಂಧ್ಯಾ ಯಾರು? ಹಾ, ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ಕೂತ್ಬಿಟ್ರು ಕೂತ್ಬಿಟ್ರು ನನ್ನ ತಂದೆನ ಕೂತ್ಬಿಟ್ರು ಕೂತ್ಬಿಟ್ರು. ಬಿಡಲ್ಲ, ಯಾರು ಬಿಡಲ್ಲ, ಎಲ್ರು ಕೊಂದ್ಬಿಡ್ತೀನಿ, ಎಲ್ರು ಕೊಂದ್ಬಿಡ್ತೀನಿ.
ಏ ಪಾಪ ಸಂದೇಶ್, ಇವನು ನಿಜವಾಗ್ಲೂ ಹುಚ್ಚನೆ ಕಣೋ. ಆ
ನಿಮ್ಮನ್ನು ನೋಡಿದ್ರೆ ಎಲ್ಲೋ ನೋಡಿದ ಹಾಗೆ ನೆನಪು ಬರ್ತಾ ಇದೆ, ಆದ್ರೆ ಸರಿಯಾಗಿ ನನಗೆ ನೆನಪಾಗ್ತಾ ಇಲ್ಲ. ಎನಿವೆ, ನಾನು ಮತ್ತೆ ನಿಮ್ಮ ಕೆಲಸಕ್ಕೆ ಅಡ್ಡಿ ಆಗಲ್ಲ ರೀ, ನಾನು ಬರ್ತೀನಿ ಸರ್.
ಬರ್ತೀಯ ನೋಡು. ಆಯ್ತು ಬಾ ಸತೀಶ್, ಹೋಗು.
ನಂಗೆ
ನೀನು ಊಟ ಮಾಡಿದ್ದೀನಪ್ಪ?
ಊಟ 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 ನಿಮ್ಗೆ ಎಷ್ಟು ದುಡ್ಡು ಬೇಕಾದ್ರೆ ಕೊಡ್ತೀನಿ, ಎಷ್ಟು ನನ್ ಸಂಧ್ಯಾಗ ಊಟ ಬೇಕು, ಊಟ ಊಟ.
ಹಾ ಕಾನ್ಸ್ಟೇಬಲ್, ಆ ಇದೇ ಬಾಜು ಹೋಟೆಲ್ಗೆ ಹೋಗಿ ಅವನಿಗೆ ಏನಾದ್ರು ತಿಂಡಿ ತಂದು ಕೊಡಿ. ಆಯ್ತು ತರ್ತೇನೆ, ಕೊಡ್ತೀನಿ. ನೋಡು, ನೀನು ಚಾಕು ತೆಗೆದುಕೊಂಡು ಹೋಗಿ ಆ ರೋಡ್ ಮೇಲೆಲ್ಲ ಕೊಲೆ ಮಾಡ್ತೀನಿ ಕೊಲೆ ಮಾಡ್ತೀನಿ ಅಂತ ಹೇಳ್ಬಾರ್ದು ಕಣೋ. ನೀನು ನೋಡ್ಲಿಕ್ಕೆ ಒಳ್ಳೆ ಹುಡುಗ ಇದೀಯಾ, ಹೀಗೆಲ್ಲ ಮಾಡಬೇಡ.
ಅವರು ನನ್ನ ಸಂಧ್ಯಾನ ಕೊಲೆ ಮಾಡಿದ್ರೆ ಅದು ಸರಿ, ಅವ್ರು ಮಾಡಿದ್ರೆ ಸರಿ, ನಾನ್ ಮಾಡಿದ್ರೆ ತಪ್ಪ?
ನೋಡಪ್ಪ, ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಲು ಕಾನೂನಿದೆ. ಹಾ, ಇದು ತಗೋ, ಇದು ತಿಂದಿದ್ದೀನಿ,
ಊಟ ಊಟ.
ತಿನ್ನು ತಿನ್ನು. ಹಾ ವಿಷಯ ಅವನನ್ನು ಹುಚ್ಚಾಸ್ಪತ್ರೆ ತೆಗೆದುಕೊಂಡು ಹೋಗ್ಬೇಕು, ಅವನು ಕರ್ಕೊಂಡು ಬನ್ನಿ ಬನ್ನಿ.
ನನ್ನ ಅಣ್ಣ.